ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ನಾವು ಶ್ರೀಕೃಷ್ಣನು ಸಂಧಿಗೋಸ್ಕರ ಕೌರವರ ರಾಜಧಾನಿಯಾದ ಹಸ್ತಿನಾವತಿಗೆ ಹೊರಟನು ಎಂಬ ವಿಚಾರವನ್ನು ತಿಳಿದುಕೊಂಡಿದ್ದೇವೆ. ಶ್ರೀಕೃಷ್ಣನು ನಿಜವಾಗಿಯೂ ಸಂಧಿ ಮಾಡುವ ಇಚ್ಛೆಯಿಂದ ಹೋಗಿದ್ದಾನೆ ಹೋಗಿದ್ದಾನೇನು? ಹಾಗಿದ್ದರೆ ಸಂಧಿ ಮಾಡುವುದರಲ್ಲಿ ಸಫಲನು ಏಕೆ ಆಗಲಿಲ್ಲ? ಶ್ರೀಕೃಷ್ಣನ ಜೀವನದಲ್ಲಿಯೂ ಅಸಫಲತೆಗಳು ಇವೆ. ಹಾಗಾದರೆ ಅವನು ಸರ್ವಶಕ್ತನು ಸರ್ವೋತ್ತಮನು ಅಲ್ಲವೇನು? ಸತ್ಯಸಂಕಲ್ಪ ಎಂಬ ಅವನ ಹೆಸರೇ ಕುಂದು ಬಂದಿತೆ? ಇವೆಲ್ಲ ಪ್ರಶ್ನೆಗೆ ಒಂದೇ ಉತ್ತರ, ಶ್ರೀಕೃಷ್ಣನು ಸಂಧಿಗೆ ಹೋಗಿರಲಿಲ್ಲ. ಒಂದು ವೇಳೆ ಸಂಧಿಗೆ ಹೋಗಿದ್ದರೆ ಸಂಧಿಯನ್ನು ಮಾಡಿಕೊಂಡು ಬರುತ್ತಿದ್ದ ಅವನು ಒಂದು ವೇಳೆ ಸಂಧಿಗೆ ಹೋ ಸಂಧಿಗೆ ಹೋಗಿದ್ದರೆ ದ್ರೌಪದಿಗೆ ನಿನ್ನ ಕೂದಲನ್ನು ಬೇಗನೆ ಕಟ್ಟುವಂತೆ ಮಾಡುವುದಕ್ಕಾಗಿ ನಾನು ಹಸ್ತಿನಾವತಿಗೆ ಹೋಗುತ್ತಿದ್ದೇನೆ ಎಂದು ಹೇಳುತ್ತಿರಲಿಲ್ಲ. ಶ್ರೀಕೃಷ್ಣನಿಗೆ ಚೆನ್ನಾಗಿ ಗೊತ್ತಿದೆ ದ್ರೌಪದಿಯ ಕೂದಲು ಶ್ರೀಕೃಷ್ಣನಿಗೆ ಚೆನ್ನಾಗಿ ಗೊತ್ತಿದೆ ದ್ರೌಪದಿಯ ಕೂದಲು ಕಟ್ಟಬೇಕಾ ದ್ರೌಪದಿಯ ಕೂದಲು ಕಟ್ಟಬೇಕಾಗಿದ್ದರೆ ದುಶ್ಯಾಸನ ದುರ್ಯೋಧನರು ಸಾಯಲೇಬೇಕು.
ನೋಡ್ತೀನಿ, ಮ್ಯಾಲಿಂದ ಬಂದಿಲ್ಲ, ಕರೆಕ್ಟ್ ನೋಡ್ತೀನಿ.
ಹಾಗಾದರೆ ಹೋದದ್ದು ಏಕೆ? ಶ್ರೀಕೃಷ್ಣನಿಗೆ ವ್ಯಾವಹಾರಿಕವಾಗಿ
ನೋಡ್ತೀನಿ ನಾನು,
ಯುದ್ಧ ನೀತಿಯನ್ನು ಜಗತ್ತಿಗೆ ಕಲಿಸಬೇಕಾಗಿತ್ತು.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ವ್ಯಾವಹಾರಿಕವಾಗಿ ನೋಡಿದರೆ ಕೌರವರ ಸೈನ್ಯ ಅಜೇಯವಾಗಿತ್ತು. ಏಕೆಂದರೆ ಭೀಷ್ಮಾಚಾರ್ಯರು ತಮಗೆ ಮನಸ್ಸು ಬಂದಾಗ ಮಾತ್ರ ಅವರಿಗೆ ಸಾವು ಬರುತ್ತದೆ. ಅಂದರೆ ಅವರು ಇಚ್ಛಾಮರಣಿಗಳು. ಅವರು ಬಯಸದೇ ಇದ್ದರೆ ಅವರು ಸಾಯುವಂತಿಲ್ಲ. ಸೇನಾಪತಿಯೇ ಹೀಗಿರುವಾಗ ಆ ಪಕ್ಷ ಸೋಲೋದು ಹೇಗೆ? ಇನ್ನು ದ್ರೋಣಾಚಾರ್ಯರು
चल किधर गए?
ಅರ್ಜುನಾದಿಗಳಿಗೆ ಅಸ್ತ್ರವನ್ನು ಕಲಿಸಿದ ಗುರುಗಳವರು. ಕೆಲವು ಅಸ್ತ್ರಗಳನ್ನು ತಮಗಾಗಿ ಇಟ್ಟುಕೊಂಡು ಅದನ್ನು ಅರ್ಜುನನಿಗೆ ಕಲಿಸಿರಲಿಲ್ಲ.
ಹೀಗಾಗಿ ಅವರನ್ನು ಸೋಲಿಸುವುದು ಹೇಗೆ? ಕೃಪಾಚಾರ್ಯರಿನ್ನು ಮಹಾನ್ ಯೋಧ ಮತ್ತು ಅವರು ಚಿರಂಜೀವಿಗಳು, ಅವರನ್ನು ಕೊಲ್ಲುವಂತಿರಲಿಲ್ಲ. ಇನ್ನು ಅಶ್ವತ್ಥಾಮಾಚಾರ್ಯರು,
ಹಾಂ, ಇಲ್ಲೇ ಇದ್ದಾನೆ, ಮಾಧವನಗರ.
ಅವರು ಚಿರಂಜೀವಿಗಳೇ. ಅಲ್ಲದೆ ಅರ್ಜುನನಿಗೆ ಕಲಿಸದೇ ಇರುವ
ಒಂದು ಬೇಡ ಬೇಡ.
ಸರ್ವ ವಿನಾಶಕವಾದ ಯಾವುದಕ್ಕೆ ಪ್ರತಿ ಅಸ್ತ್ರ ಇರಲಿಲ್ಲವೋ ಅಂತಹ ನಾರಾಯಣಾಸ್ತ್ರವನ್ನು ದ್ರೋಣಾಚಾರ್ಯರು ಕಲಿಸಿದ್ದರು.
ಸರಿ. ಹಾಂ. ಹಾಂ, ಹಾಗೆ ಮಾಡು.
ಅದನ್ನು ಎದುರಿಸುವುದು ಹೇಗೆ?
ಬೇಡ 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 ಬೇಡ, ಶನಿವಾರ.
ಮತ್ತು ಅವರು ಚಿರಂಜೀವಿಗಳು.
ಬೇಡ.
ಇನ್ನು ಶ್ರೀಕೃಷ್ಣ ತನ್ನ ಯಾದವ ಸೇನಾಪತಿಗಳಿಗೆ ನೀವು ಸ್ವತಂತ್ರರು, ಯಾವುದೇ ಪಕ್ಷಕ್ಕೆ ಹೋಗಬಹುದು ಎಂದು ಹೇಳಿದಾಗ ಕೃತವರ್ಮನು ಕೌರವರ ಪಕ್ಷಕ್ಕೆ ಹೋಗಿದ್ದನು.
ಹಾಂ, ಶನಿವಾರ ಬಾ.
ಅವನು ಪರಾಕ್ರಮಿಯೂ ಅಲ್ಲದೆ ಅವನು ಚಿರಂಜೀವಿಯಾಗಿದ್ದನು. ಇನ್ನು ಕರ್ಣನು ಕರ್ಣನು ಸ್ಪರ್ಧೆಯಿಂದ ಯುದ್ಧ ಮಾಡದಿದ್ದರೆ ನೀನು ಅಜೇಯನಾಗುತ್ತಿ, ನಿನ್ನನ್ನು ಯಾರೂ ಸೋಲಿಸಲಾರರು ಎಂದು ಪರಶುಮ ಪರಶುರಾಮ ದೇವರು ಅವನಿಗೆ ಅವನ ಸೇವೆಯಿಂದ ಮೆಚ್ಚಿ ಅವನಿಗೆ ವರ ಕೊಟ್ಟಿದ್ದರು. ಹೀಗಾಗಿ ಅವನಿಗೆ ಅರ್ಜುನನ ಬಗ್ಗೆ ಅರ್ಜುನ ಬಗ್ಗೆ ಮಾತ್ರ ಸ್ಪರ್ಧೆ ಇತ್ತು. ಭೀಮಾರ್ಜುನನ್ನು ಬಿಟ್ಟು ಅವನನ್ನು ಸೋಲಿಸುವುದು ಯಾರಿಗೂ ಸಾಧ್ಯವಿರಲಿಲ್ಲ. ಇನ್ನು ದುರ್ಯೋಧನ ದುರ್ಯೋಧನನ ಶರೀರವನ್ನು ದೈತ್ಯರು ಹಾಗೂ ಗಾಂಧಾರಿಯ ದೃಷ್ಟಿಯು ವಜ್ರದೇಹಿಯನ್ನಾಗಿ ಮಾಡಿತ್ತು. ಹೀಗಾಗಿ ಅವನು ಸಾಯುವುದು ಸಹ ಅಸಂಭವವೆನಿಸುತ್ತಿತ್ತು. ಇನ್ನು ದುಶ್ಯಾಸನ ದುಶ್ಯಾಸನನ ತೋಳುಗಳನ್ನು ಹತ್ ದುಶ್ಯಾಸನ ತೋಳುಗಳಲ್ಲಿ ಹತ್ತು ಸಾವಿರ ಆನೆಗಳ ಬಲ ಇತ್ತು. ಅದ್ಭುತ ಪರಾಕ್ರಮಿ, ಅಷ್ಟೇ ಕೂಟಯುದ್ಧ ಕೂಟಯೋದ್ಧಾನೂ ಆಗಿದ್ದ. ಅವನನ್ನು ಸೋಲಿಸುವುದು ಕಠಿಣವಾಗಿತ್ತು. ಮೋಸದಿಂದ ಕೌರವರ ಪಕ್ಷದಲ್ಲಿ ಬಂದು ಸೇರಿದ ಶಲ್ಯನನ್ನು ಭೀಮನನ್ನು ಬಿಟ್ಟು ಬೇರೆ ಯಾರೂ ಸೋಲಿಸಲಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಪಾಂಡವರು ಯುದ್ಧದಲ್ಲಿ ಗೆಲ್ಲುವುದು ಹೇಗೆ? ಇನ್ನು ಆಧ್ಯಾತ್ಮಿಕವಾಗಿ ನೋಡಿದರೆ ಸರ್ವೋತ್ತಮನಾದ ಶ್ರೀಕೃಷ್ಣ ಪಾಂಡವರ ಪಕ್ಷದಲ್ಲಿರುವನು. ಅವನು ಇದ್ದಲ್ಲಿ ಜಯ ನಿಶ್ಚಿತ. ಹೀಗಿದ್ದರೂ ಕೂಡ ಮುಂಬರುವ ಯುದ್ಧದಲ್ಲಿ ಕೃಷ್ಣನ ಸಹಾಯವಿಲ್ಲದವರು, ಆದರೆ ಧಾರ್ಮಿಕರಾದವರು ದುಷ್ಟರ ಬಲಿಷ್ಠ ಪಕ್ಷವನ್ನು ಹೇಗೆ ಸೋಲಿಸಬೇಕು, ಏನು ಉಪಾಯ ಮಾಡಬೇಕು ಎಂಬುದನ್ನು ಕಲಿಸಲು ಶ್ರೀಕೃಷ್ಣನು ಹಸ್ತಿನಾವತಿಗೆ ಹೊರಡ್ತಾನೆ. ಮರ್ತ್ಯಾವತಾರಸ್ತು ಇಹ ಮರ್ತ್ಯ ಶಿಕ್ಷಣಂ. ಭಗವಂತನು ತನ್ನ ಭಕ್ತರಿಗೆ ಕಲಿಸುವುದಕ್ಕಾಗಿಯೇ ಮನುಷ್ಯರ ಮಧ್ಯದಲ್ಲಿ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ಶತ್ರುಗಳು ಪ್ರಬಲವಿದ್ದಾಗ ಶತ್ರು ಪ್ರಬಲವಿದ್ದಾಗ ಅವನನ್ನು ಸೋಲಿಸಬೇಕಾದರೆ ಏನು ಉಪಾಯ ಮಾಡಬೇಕು ಎಂಬ ವಿಚಾರ ಬಂದಾಗ ಶ್ರೀಕೃಷ್ಣನು ಕಲಿಸಿದ ನೀತಿಯನ್ನು ಉಪಯೋಗಿಸಬೇಕು. ಶತ್ರುಗಳ ಪಕ್ಷದಲ್ಲಿ ಒಡಕನ್ನು ಉಂಟು ಮಾಡಬೇಕು. ಅಂದರೆ ಅವರ ಸೈನ್ಯವನ್ನು ಅನೇಕ ಗುಂಪುಗಳಾಗುವಂತೆ ಮತ್ತು ವಿರೋಧಿ ಗುಂಪುಗಳಾಗುವಂತೆ ಪ್ರಯತ್ನಿಸಬೇಕು. ಮಾನಸಿಕವಾಗಿ ಶತ್ರು ಸೈನಿಕರಲ್ಲಿ ಭಯವನ್ನು ಹುಟ್ಟಿಸಬೇಕು. ನಾವು ಗೆಲ್ಲಲು ಸಾಧ್ಯವಿಲ್ಲ ಎಂಬ ಹೀನಗಂಡವನ್ನು ಹುಟ್ಟಿಸಬೇಕು. ಒಮ್ಮೆ ನಾವು ಸೋಲಬಹುದು ಎಂದು ಶತ್ರು ಪಕ್ಷದವರ ಮನಸ್ಸಿನಲ್ಲಿ ಬಂದರೆ ಆಗ ಅವರನ್ನು ಸೋಲಿಸುವುದು ಸಾಧ್ಯವಾಗುತ್ತದೆ. ಈ ರೀತಿಯಾಗಿ ಮಾನಸಿಕವಾಗಿ ಕೌರವರನ್ನು ಸೋಲಿಸಲು ಶ್ರೀಕೃಷ್ಣನು ದೌ ದೌತ್ಯದ ನೆವದಿಂದ ಹಸ್ತಿನಾವತಿಗೆ ಹೊರಟಿದ್ದಾನೆ. ಶ್ರೀಕೃಷ್ಣನು ಹಸ್ತಿನಾವತಿಗೆ ಬರುತ್ತಾನೆ ಎಂದು ತಿಳಿದ ಹಸ್ತಿನಾವತಿಯ ವಾಸಿಗಳು ಆಬಾಲ ವೃದ್ಧರೆಲ್ಲರೂ ಎರಡೂ ಬದಿಯಲ್ಲಿ ನಿಂತು ಅವನ ಮೇಲೆ ಹೂವಿನ ಮಳೆಯನ್ನು ಸುರಿಸ್ತಾ ಇದ್ರು. ಶ್ರೀಕೃಷ್ಣನ ನೋಡಿ ಆನಂದಾಶ್ರು ಆನಂದಾಶ್ರುಗಳನ್ನು ಸುರಿಸುತ್ತಾ ಮೈ ರೋಮಾಂಚನವಾಗಿ ಆನಂದವನ್ನು ಅನುಭವಿಸ್ತಾ ಇದ್ರು. ಶ್ರೀಕೃಷ್ಣನು ಅವರ ಕಡೆಗೆ ನೋಡಿ ನಕ್ಕು ಆಶೀರ್ವದಿಸ್ತಾನೆ. ಭೀಷ್ಮಾಚಾರ್ಯ ಮೊದಲಾದ ಹಿರಿಯರೆಲ್ಲ ಊರ ಮಹಾದ್ವಾರದಲ್ಲಿ ಅವನನ್ನು ಸ್ವಾಗತಿಸಿ ರಾಜಮಾರ್ಗದಿಂದ ಕರೆದುಕೊಂಡು ಹೊರಡ್ತಾರೆ. ಸಂಪೂರ್ಣ ರಾಜ್ಯ ಮಾರ್ಗವು ಪ್ರಜೆಗಳಿಂದ ತುಂಬಿ ತುಳುಕ್ತಾ ಇತ್ತು. ಆ ದಿನ ಹಸ್ತಿನಾವತಿಯ ಮನೆಗಳೆಲ್ಲವೂ ಖಾಲಿಯಾಗಿದ್ದವು. ಅಂದರೆ ಮನೆಯಲ್ಲಿ ಒಬ್ಬರು ಉಳಿಯದೆ ಎಲ್ಲರೂ ಶ್ರೀಕೃಷ್ಣನನ್ನು ನೋಡಲು ಮನೆಯಿಂದ ಹೊರಗೆ ಬಂದಿದ್ದರು. ಭೀಷ್ಮ, ದ್ರೋಣ ಮೊದಲಾದವರು ಶ್ರೀಕೃಷ್ಣ ಶ್ರೀಕೃಷ್ಣನನ್ನು ಅರ್ಘ್ಯಾದಿಗಳಿಂದ ಪೂಜಿಸ್ತಾರೆ. ಅನಂತರ ಶ್ರೀಕೃಷ್ಣನು ಅವರ ಜೊತೆಯಲ್ಲಿಯೇ ಧೃತರಾಷ್ಟ್ರನ ಮನೆಯನ್ನು ಪ್ರವೇಶಿಸ್ತಾನೆ. ಧೃತರಾಷ್ಟ್ರನು ಅತ್ಯಂತ ಭಕ್ತಿಯಿಂದ ಶ್ರೀಕೃಷ್ಣನನ್ನು ಪೂಜಿಸ್ತಾನೆ. ದುರ್ಯೋಧನನು ಶ್ರೀಕೃಷ್ಣನನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಸ್ವಾಗತಿಸ್ತಾನೆ, ಅರ್ಘ್ಯಾದಿಗಳಿಂದ ಪೂಜಿಸ್ತಾನೆ. ಮತ್ತು ಹೇಳ್ತಾನೆ, ಶ್ರೀಕೃಷ್ಣ, ನಾನು ನಿನಗಾಗಿ ಎಲ್ಲ ಥರದ ಭಕ್ಷ್ಯ ಭೋಜ್ಯಗಳನ್ನು ಮಾಡಿಸಿದ್ದೇನೆ. ವಿಶಾಲ ಭಾರತ ದೇಶದ ವಿವಿಧ ತಿಂಡಿಗಳನ್ನು ಮಾಡಿದ್ದೇನೆ. ಆದ್ದರಿಂದ ನನ್ನ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣನು ಎಲ್ಲ ರಾಜರ ಮಧ್ಯದಲ್ಲಿ ಎಲ್ಲರಿಗೂ ಕೇಳಿಸುವಂತೆ ಹೇಳ್ತಾನೆ, ದುರ್ಯೋಧನ, ನಿನ್ನ ಮನೆಗೆ ಊಟಕ್ಕೆ ಮಾತ್ರ ಬರುವುದಿಲ್ಲ, ನಾನು ಬೇರೆ ಕಡೆಗೆ ಹೋಗ್ತೇನೆ. ದುರ್ಯೋಧನನು ಕೇಳ್ತಾನೆ, ಶ್ರೀಕೃಷ್ಣ ನಮ್ಮ ಮನೆಗೆ ಊಟಕ್ಕೆ ಏಕೆ ಬರುವುದಿಲ್ಲ? ಆಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ದುರ್ಯೋಧನ, ಒಬ್ಬ ವ್ಯಕ್ತಿಯು ಇನ್ನೊಬ್ಬರ ಮನೆಗೆ ಎರಡು ಕಾರಣಗಳಿಂದ ಊಟಕ್ಕೆ ಹೋಗ್ತಾನೆ. ಒಂದು, ಊಟಕ್ಕೆ ಕರೆದವನು ತನಗೆ ಪ್ರೀತಿ ಪಾತ್ರನಾಗಿರಬೇಕು. ಎರಡು, ಅಥವಾ ಅವರ ಮನೆಗೆ ಅವರ ಮನೆ ಊಟ ಬಿಟ್ಟರೆ ಬೇರೆ ಕಡೆ ಊಟಕ್ಕೆ ಗತಿ ಇರಬಾರದು. ದುರ್ಯೋಧನ, ನಿನ್ನ ಮನೆಗೆ ಪ್ರೀತಿಯಿಂದ ಊಟಕ್ಕೆ ಬರಬೇಕೆಂದರೆ ನಿನ್ನ ಮ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ. ಆದ್ದರಿಂದ ನಿನ್ನ ಮನೆಗೆ ಊಟಕ್ಕೆ ಹೇಗೆ ಬರಲಿ? ದುರ್ಯೋಧನ ಕೇಳ್ತಾನೆ, ಕೃಷ್ಣ, ನಾನು ನಿನ್ನನ್ನು ಪ್ರೀತಿಸುವುದಿಲ್ಲೆಂದು ಹೇಗೆ ಹೇಳಿದೆ? ನನ್ನ ಮನದಲ್ಲಿದ್ದು ನಿನಗೆ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ದುರ್ಯೋಧನ, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ನೀನು ನನ್ನ ಪಾಂಡವರನ್ನು ದ್ವೇಷ ಮಾಡುತ್ತೀ. ಪಾಂಡವರು ನನ್ನ ಪಂಚ ಪ್ರಾಣದಂತೆ ಇದ್ದಾರೆ. ನಿನ್ನ ಪ್ರಾಣ ದ್ವೇಷ ಮಾಡುತ್ತೇನೆ, ನಿನ್ನ ದೇಹ ಪ್ರೀತಿಸುತ್ತೇನೆ, ನಿನ್ನ ದೇಹ ದೇಹ ಪ್ರೀತಿಸುತ್ತೇನೆ ಎನ್ನುವುದು ನಿಜವಾದ ಪ್ರೀತಿಯೇನು? ನನ್ನ ಪ್ರಾಣದಂತಿರುವ ಪಾಂಡವರನ್ನು ದ್ವೇಷಿಸುವ ನೀನು ನನ್ನನ್ನು ಪ್ರೀತಿಸುವುದಿಲ್ಲ ಎಂಬುದೇ ಸತ್ಯ.
ಇನ್ನು ನಿನ್ನ ಮನೆಯ ಊಟ ಬಿಟ್ಟು ನನಗೆ ಬೇರೆ ಕಡೆ ಬೇರೆ ಮನೆಯಲ್ಲಿ ಊಟಕ್ಕೆ ಗತಿಯಿಲ್ಲ ಎಂಬ ಪರಿಸ್ಥಿತಿಯೂ ನನಗಿಲ್ಲ. ಹಸ್ತಿನಾವತಿಯ ಹಸ್ತಿನಾವತಿಯಲ್ಲಿಯ ಪ್ರತಿಯೊಬ್ಬ ಪ್ರಜೆಯು ನನ್ನನ್ನು ಊಟಕ್ಕೆ ಕರೆಯುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಉತ್ತರ ಈ ರೀತಿಯಾಗಿದೆ. ಸಂಪ್ರೀತಿ ಭೋಜ್ಯಾನಿ ಚ ಅನ್ಯಾನಿ ಆಪದ್ಭೋಜ್ಯಾನಿ ಚ ಅಥವಾ ನ ಚ ಸಂಪ್ರೀಯತೆ ರಾಜನ್ ನ ಚ ಆಪತ್ಕತಾ ವಯಂ. ಇಷ್ಟು ಹೇಳಿ ಶ್ರೀಕೃಷ್ಣನು ಅಲ್ಲಿಂದ ಹೊರಡ್ತಾನೆ. ಯುದ್ಧಕ್ಕೆ ಸಹಾಯಕರಾಗಿ ಬಂದ ಎಲ್ಲ ರಾಜರ ಎದುರಿನಲ್ಲಿ ಶ್ರೀಕೃಷ್ಣನಿಂದ ಈ ರೀತಿ ತಿರಸರ್ ತಿರಸ್ಕರಿಸಲ್ಪಟ್ಟ, ಅದು ತನ್ನ ಮನೆಯಲ್ಲಿ ತಿರಸರ್ ತಿರಸ್ಕರಿಸ್ ತಿರಸ್ಕರಿಸಲ್ಪಟ್ಟ ದುರ್ಯೋಧನನು ಇದು ತನಗೆ ಅಪ ಆದ ಅಪಮಾನವೆಂದು ತಿಳಿತಾನೆ ತಿಳ್ಕೊತಾನೆ. ಶ್ರೀಕೃಷ್ಣನಿಗೆ ಹೊಟ್ಟೆ ತುಂಬ ಅನೇಕ ಭಕ್ಷ್ಯ ಭೋಜ್ಯಗಳ ಊಟವನ್ನು ಮಾಡಿಸಬೇಕು, ಅನೇಕ ಉಡುಗೊರೆಗಳನ್ನು ಕೊಟ್ಟು ಅವನನ್ನು ತನ್ನ ಪಕ್ಷಕ್ಕೆ ಬರುವಂತೆ ಮಾಡಬೇಕು ಎಂಬ ತನ್ನ ಉಪಾಯವು ಸಂಪೂರ್ಣ ನಿಷ್ಫಲವಾಯಿತೆಂದು ನಿಷ್ಫಲವಾದುದರಿಂದ ದುರ್ಯೋಧನನು ಬಹಳ ನಿರಾಶನಾಗ್ತಾನೆ. ಶ್ರೀಕೃಷ್ಣನು ಈ ರೀತಿಯಾದ ವ್ಯವಹಾರವನ್ನು ಮಾಡಿ ತಾಳಮೇಳಗಳಿದ್ದು ಪ್ರೇಮವಿಲ್ಲದ ಗೀತೆ ತಾಳ ಹರಿತಾ ಕೇಳನೋ ಹರಿತಾಳನೋ ಎಂಬ ದಾಸರ ನುಡಿಯನ್ನು ಪ್ರತ್ಯಕ್ಷ ಮಾಡಿ ತೋರಿಸಿದ್ದಾರೆ. ಇದರಿಂದಾಗಿ ಕೃಷ್ಣನ ಮೇಲೆ ಭಕ್ತಿ ಇದ್ದು ಭಕ್ತಿ ಇದ್ದಂತಹ ಆದರೆ ಪಾಂಡವರ ಮೇಲೆ ದ್ವೇಷವಿರುವ ಅನೇಕ ರಾಜರು ಈ ಯುದ್ಧದಲ್ಲಿ ಕೃಷ್ಣನ ವಿರೋಧಿಗಳಾಗಿ ನಾವು ನರಕಾದಿಗಳಿಗೆ ಹೋಗುವುದು ನಿಶ್ಚಿತ, ಅದರ ಬದಲಾಗಿ ಸರಿಯಾಗಿ ಯುದ್ಧ ಮಾಡದೆ ಯುದ್ಧದಲ್ಲಿ ದೇಹದ ಬಲಿಯನ್ನು ಕೊಟ್ಟು ಪ್ರಾಯಶ್ಚಿತ್ತ ಮಾಡಿಕೊಳ್ಳೋಣ ಎಂದು ನಿರ್ಧರಿಸ್ತಾರೆ. ಗೆಲ್ಲುವುದಕ್ಕಾಗಿ ಯುದ್ಧವಲ್ಲ, ಸಾಯುವುದಕ್ಕಾಗಿ ದುರ್ಯೋಧನ ಪಕ್ಷದ ಯುದ್ಧ ಎಂಬ ಮಾನಸಿಕತೆಯನ್ನು ಬೆಳೆಸಿಕೊಂಡರು. ಚಾಣಾಕ್ಷನಾದ ದುರ್ಯೋಧನನಿಗೆ ಇಷ್ಟೆಲ್ಲ ಹೆಚ್ಚಿನ ಸಹಾಯಕರು ನನ್ನನ್ನು ಗೆಲ್ಲಿಸಲು ಬಂದಿಲ್ಲ ಹೊರತು ಏನೋ ಋಣವನ್ನು ತೀರಿಸಿ ಸಾಯಲು ಬಂದಿದ್ದಾರೆ ಎಂದು ಅರ್ಥ ಮಾಡಿಕೊಂಡಿದ್ದನು. ಆದ್ದರಿಂದಲೇ ದ್ರೋಣಾಚಾರ್ಯರ ಹತ್ತಿರ ದುರ್ಯೋಧನನು ಯುದ್ಧಾರಂಭದಲ್ಲಿ ಬಂದು, ಇಷ್ಟು ರಾಜರು ನನ್ನ ಕಡೆಗಿದ್ದರೂ ನನಗೆ ಗೆಲುವು ಕೊಡಿಸುವುದಕ್ಕೆ ಇವರಾರು ಬಂದಂತಿಲ್ಲ, ಬಹುಶಃ ಸಾಯಲು ಬಂದಿದ್ದಾರೆ ಎಂದು ತನ್ನ ಮನದ ಆಳವನ್ನು ಮದತ್ತೇ ತ್ಯಕ್ತ ಜೀವಿತಃ ಎಂಬ ಮಾತಿನಿಂದ ವ್ಯಕ್ತಪಡಿಸಿದ್ದಾನೆ. ಶ್ರೀಕೃಷ್ಣನು ಹೊರಟಾಗ ಭೀಷ್ಮರು, ದ್ರೋಣರು, ಕೃಪಾಚಾರ್ಯರು, ಅಶ್ವತ್ಥಾಮಾಚಾರ್ಯರು ಇವರೆಲ್ಲ ಶ್ರೀಕೃಷ್ಣನಿಗೆ, ಕೃಷ್ಣ, ಪೂಜೆ ಮಾಡಿ ನೈವೇದ್ಯ ವೈಶ್ವದೇವ ಮುಗಿಸಿದ್ದೇವೆ, ನಮ್ಮ ಮನೆಗೆ ಬಾ, ನಮ್ಮ ಆತಿಥ್ಯವನ್ನು ಸ್ವೀಕರಿಸು, ನಾವೇನು ನಿನ್ನ ದ್ವೇಷಿಗಳಲ್ಲ, ಬಾ ನಮ್ಮ ಮನೆಗೆ ಬಾ ಅಂತ ಹೇಳಿ ಕರೀತಾರೆ. ಆಗ ಶ್ರೀಕೃಷ್ಣನು ನನ್ನ ಭಕ್ತಳಾದ ದ್ರೌಪದಿಯ ವಸ್ತ್ರಾಪಹರಣ ನಡೆದಾಗ, ಆ ಪ್ರಯತ್ನ ನಡೆದಾಗ ನೀವೆಲ್ಲ ಹಿರಿಯರು ಆ ದುಶ್ಯಾಸನ ಕೃತ್ಯವನ್ನು ಖಂಡಿಸಲಿಲ್ಲ, ವಿರೋಧ ಮಾಡಲಿಲ್ಲ, ತಡೆಯಲು ಪ್ರಯತ್ನಿಸಲಿಲ್ಲ. ಆದ್ದರಿಂದಾಗಿ ನೀವ್ಯಾರೂ ನನಗೆ ಪ್ರಿಯರಲ್ಲ, ಆದ್ದರಿಂದ ನಿಮ್ಮ ಮನೆಗೂ ಬರುವುದಿಲ್ಲ ಎಂದು ಹೇಳಿ ವಿದುರನ ಮನೆಗೆ ಹೊರಟು ಹೋಗ್ತಾನೆ. ಈ ಘಟನೆಯಿಂದ ಕೌರವರ ಪ್ರಮುಖ ಯೋಧರುಗಳಾದಂತಹ ದ್ರೋಣ ಭೀಷ್ಮಾದಿಗಳು ಇನ್ನು ಯುದ್ಧವೇ ಪ್ರಾರಂಭವಾಗಿಲ್ಲ, ಈಗಲೇ ಶ್ರೀಕೃಷ್ಣನು ನಮ್ಮನ್ನು ದೂರವಿಟ್ಟಿದ್ದಾನೆ, ಇನ್ನು ಯುದ್ಧದಲ್ಲಿ ನಾವು ಪಾಂಡವರಿಗೆ ಏನಾದರೂ ಹಾನಿ ಮಾಡಿದರೆ ನಮ್ಮನ್ನು ರೌರವ ನರಕದಲ್ಲಿ ಅಥವಾ ಅಂಧಂತಮಸಿಗೆ ಕಳಿಸುತ್ತಾನೆ, ಆದ್ದರಿಂದ ಆ ನರಕ ನಮಗೆ ಬೇಡವೇ, ನಮಗೆ ಬೇಡ, ನಾವು ಗೆಲ್ಲಲು ಯುದ್ಧಕ್ಕೆ ಹೋಗುವುದಿಲ್ಲ, ಪ್ರಾಣವನ್ನು ಬಿಡಲು ಯುದ್ಧಕ್ಕೆ ಹೋಗೋಣ ಎಂದು ಮನಸ್ಸಿನಲ್ಲಿ ಚಿಂತಿಸ್ತಾರೆ. ಶ್ರೀಕೃಷ್ಣನು ಇದೊಂದು ಕಾರ್ಯದಿಂದ ಕೌರವರ ಪ್ರಮುಖ ಸೇನಿಗಳ ಸೇನಾನಿಗಳಾದ ದ್ರೋಣ, ಭೀಷ್ಮ, ಕೃಪ, ಅಶ್ವತ್ಥಾಮ ಇತ್ಯಾದಿಗಳು ಮನದಲ್ಲಿ ನಿರ್ಧರಿಸುವಂತೆ ಮಾಡಿ ಅರ್ಧ ಯುದ್ಧವನ್ನೇ ಶ್ರೀಕೃಷ್ಣನು ಗೆದ್ದುಬಿಡ್ತಾನೆ. ಈ ರೀತಿಯಾಗಿ ಪರಮಾತ್ಮ ತನ್ನ ಭಕ್ತರಾಗಿರುವಂತಹ ಪಾಂಡವರನ್ನು ಗೆಲ್ಲಿಸುವುದಕ್ಕಾಗಿ ಇಷ್ಟೆಲ್ಲ ನೀತಿಯನ್ನು ಉಪಯೋಗಿಸ್ತಾನೆ.
ಉಳಿದ ವಿಚಾರಗಳನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.